Is to fine. ನೋಡ್ರಿ, ಈಗ ನೀವು ಓದ್ಬೇಕಾದ್ರೆ ಈಗ ನೋಟಿಫಿಕೇಶನ್ ಬಂದ ತಕ್ಷಣ ಭಯ ಸ್ಟಾರ್ಟ್ ಆಗುತ್ತೆ. ನೀವ್ ಹೆಂಗ್ ಓದ್ರಿ ಪ್ರತಿ ಸತಿನೂ ಏನಂದ್ರೆ ಇದು ಇದು ನಂದು ಲಾಸ್ಟ್ ಅಟೆಂಪ್ಟ್, ಇದೇನಿದೆ ನಾಲ್ಕೈದು ತಿಂಗಳು ನಾನ್ ಚೆನ್ನಾಗಿ ಓದ್ತೇನೆ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ ನನ್ನ ಭವಿಷ್ಯದಲ್ಲಿ. ಇದೇ ನಾಲ್ಕೈದು ತಿಂಗಳು ಅಂದ್ರೆ ಎಕ್ಸಾಮ್, ಇದು ಲಾಸ್ಟ್ ಎಕ್ಸಾಮ್ ಅನ್ನಂಗ್ ಓದ್ಬೇಕು ನೀವು. ಮತ್ತೆ ಎಕ್ಸಾಮ್ ಅಟೆಂಡ್ ಮಾಡಲ್ಲ ನಾಲ್ಕೈದು ತಿಂಗಳು. ಸೊ ಅದಾದ್ಮೇಲೆ ಯಾವ್ದಾದ್ರು ದುಡಿಯಕ್ ಹೋಗ್ಬಿಡ್ತೀನಿ ಪ್ರೈವೇಟ್ಗೆ, ಇದು ಅಲ್ಲಿವರೆಗೂ ನಾ ಯಾವ್ದೇ ಕೆಲಸ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಕೊಡ್ತೀನಿ, ಹಂಗ್ ಓದ್ರಿ ಆಯ್ತಾ. ಸೊ ಆತರ ಓದ್ರಿ. ಕೆಲವರು ಈಗ ನೀವು ಜಾಬ್ ಮಾಡ್ತಿದ್ರೆ ಮಾಡಿ, ಏನ್ ಪ್ರಾಬ್ಲಮ್ ಇಲ್ಲ, ಅದಕ್ಕೇನ್ ಸಂಬಂಧ ಇಲ್ಲ. ಬಟ್ ಹೆಂಗಿರ್ಬೇಕು ಅಂದ್ರೆ ಮತ್ತೆ ನಾನು ತಿರುಗ್ ಬರಲ್ಲ ಇದಕ್ಕೆ, ಇದನ್ ಜಾಬ್ ಮಾಡ್ಕೊಂಡೆ ಮಾಡ್ಕೋತೀನಿ ಅನ್ನೋ ತರ ಇರ್ಬೇಕು. ಅದು ಇನ್ನೊಂದ್ ಹೇಳ್, ಆಮೇಲೆ ನೀವು ನಿಮ್ ಮನ್ಸಲ್ಲಿ ಇದ್ರು ಈ ಅಕ್ಕಪಕ್ಕ ಜನ ಏನ್ ಮಾಡ್ತಾರೆ ಗೊತ್ತಾ, ನಿಮ್ಗೆ ನೆಗೆಟಿವ್ ಹೇಳ್ತಾರೆ. ಜನ ಏನ್ ಹೇಳಿ, ಓಕೆ, ಒಳಗಿಂದ ಏನ್ ಹೇಳುತ್ತೆ ಅಂತ, ಒಳಗಿಂದ ಏನ್ ಹೇಳುತ್ತೆ ಆಗುತ್ತಂತ ಹೇಳ್ತಲ್ಲ, ಮುಗ್ದು ಹೋಯ್ತು. ನೀವ್ ಯಾರ ಬಗ್ಗೆನೂ ಕೇಳಕ್ ಹೋಗ್ಬೇಡಿ. ಕೆಲವೊಂದ್ ಚಮತ್ಕಾರ ಆಗ್ತಾವ್ರಿ, ಯಾರು ತನ್ನನ್ನ ತಾನ್ ಜಾಸ್ತಿ ನಂಬ್ತಾರಲ್ಲ ಅವನಿಗೆ ಚಮತ್ಕಾರಗಳು ಜಾಸ್ತಿ ಆಗತ್ತೆ. ಆದ್ರೆ ನೀವು ಬಹಳ ಭಯದಲ್ಲಿ ಆಗುತ್ತೋ ಇಲ್ಲೋ ಆಗುತ್ತೋ ಇಲ್ಲ ಅಂದಾಗ ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ದೇವರು ತಥಾಸ್ತು ಅಂತ ಅನ್ಬೇಕು. ಓಕೆ, ಜಾಬ್ ಕೊಟ್ಟು ಬೇಡ ಇವನಿಗೆ ಅಂತ ತಥಾಸ್ತು ಅನ್ಕೋಬೇಕು ಅಂತ ಇರ್ತಾನೆ. ಆದ್ರೆ ಇವ್ರಿಗೆ ಡೌಟ್ ಇದೆ, ನಾನಾದ್ರೂ ಎಲ್ಲಿಂದ ತಥಾಸ್ತು ಅನ್ಲಿ ಅಂತ ಹೇಳಿ ಸುಮ್ನೆ ಆಗ್ಬಿಡ್ತಾನೆ. ಹೆಂಗ ಅಂತಂದ್ರೆ ಏನ್ರಿ, ಏ ನಾನ್ ಆಗ್ತೀನಿ ದೇವ್ರೆ, ಹಾ ಸರಿಪ ತಥಾಸ್ತು ಅಂದ್ಬಿಡ್ಬೇಕು. Okay, so.